ಹಾಯ್, ಎಲ್ಲರಿಗೂ ನಮಸ್ಕಾರ. KAS Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ನಾನು ಕಳೆದ ಒಂದು ಕ್ಲಾಸ್ಗಳಲ್ಲಿ ನಾನು ಸೈನ್ಸ್ ಕ್ವಶನ್ಸ್ ಡಿಸ್ಕಸ್ ಮಾಡಿದ್ದೆ. UPSC ಪ್ರಿಲಿಮ್ಸ್ನ ಸೈನ್ಸ್ ಆ್ಯಂಡ್ EVS ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೆ. ಸೊ ಇವತ್ತೇನು ಮಾಡ್ತಿದ್ದೀನಿ, ಇತಿಹಾಸದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಅವು FDA ಎಕ್ಸಾಮಲ್ಲಿ ಕೇಳಿರುವಂತಹ ಇತಿಹಾಸದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ನಾನು ಒಂದು FDA ಎಕ್ಸಾಮ್ನ ಹಿಸ್ಟ್ರಿ ಕ್ವಶನ್ಸ್ಗಳನ್ನು 2018ನೇ FDA question paper discuss ಮಾಡಿದ್ದೆ. ಸೊ ಆ್ಯಸ್ it is ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು 2017ರ ಪ್ರಶ್ನೆ ಪತ್ರಿಕೆಯಲ್ಲಿ, ಅಂದರೆ ಪ್ರಥಮ ದರ್ಜೆ ಸಹಾಯಕ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾದ ಇತಿಹಾಸದ ಪ್ರಶ್ನೆಗಳನ್ನು ಕೇಳಿದ್ದೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಸಹ ಇಂಪಾರ್ಟೆಂಟ್ ಪ್ರಶ್ನೆಗಳ ಸರಣಿನೇ, ಇದು ಸಹ ಒಂದು ಬೇಸಿಕ್ ಹಿಸ್ಟ್ರಿ ಕ್ವಶನ್ಸ್ಗಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ಈ ಪ್ರಶ್ನೆಗಳ ಸರಣಿಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಒಂದ್ಸರಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ವೈಸ್ರಾಯ್ ಅರಮನೆಯ ಮೆಟ್ಟಿಲುಗಳ ಮೇಲೆ ಗಾಂಧೀಜಿಯವರು ರಾಜಿಗಾಗಿ ನಿಂತಿರುವ ಒಂದು ತೇಜೋವಧೆಯ ಶೋಚನೀಯ ವಾಕರಿಕೆ ಭರಿಸುವ ದೃಶ್ಯ, ಅದು ರಾಜ್ಯ ಚಕ್ರವರ್ತಿಗಳ ಪ್ರತಿನಿಧಿಗಳೊಂದಿಗೆ ಎಂದು ಈ ರೀತಿ ಸಂವಾದ ಮಾಡಿದವರು ಯಾರು ಅಂತ ಕೇಳಿ, ಈಗ ನುಡಿದವರು ಯಾರು ಅಂತ ಕೇಳಿದ್ದೇನೆ. ಸೊ ಈ ರೀತಿ ನುಡಿದವರು ಯಾರು? ಇವರೇ ವಿನ್ಸ್ಟನ್ ಚರ್ಚಿಲ್ ಅವರು. ಓಕೆ, ಈ ರೀತಿ ಹೇಳಿದವರು ವಿನ್ಸ್ಟನ್ ಚರ್ಚಿಲ್ ಅವರು. ಸೊ ಎರಡನೇ ಪ್ರಶ್ನೆ ಏನಿದೆ, ಪ್ಲೇಟೋ ಏನಾಗಿದ್ದ ಅಂತೇಳಿ. ಪ್ಲೇಟೋ ಏನಾಗಿದ್ದ ಅಂದರೆ ಅವನು ಸಾಕ್ರಟೀಸ್ನ ಶಿಷ್ಯನಾಗಿದ್ದ. ಯಾರು? ಈ ಪ್ಲೇಟೋ. ಪ್ಲೇಟೋ ಇದನ್ನಲ್ಲ, ಇವನು ಸಾಕ್ರಟೀಸ್ನ ಶಿಷ್ಯನಾಗಿದ್ದ, ಇವನು ಅರಿಸ್ಟಾಟಲ್. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಬಜೆಟನ್ನು ಮಂಡಿಸಿದವರು ಯಾರು ಅಂತ ಕೇಳಿದ್ದೇನೆ. ಸೊ ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಬಜೆಟನ್ನು ಮಂಡಿಸಿದವರು RK Shanmukham Chetty ಅವರು. ಇವರೇ RK Shanmukham Chetty ಅವರು ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಬಜೆಟನ್ನು ಮಂಡಿಸ್ತಾರೆ. ನಾಲ್ಕನೇ ಪ್ರಶ್ನೆ, ಇದು ತುಂಬ ಡೀಟೇಲ್ ಆಗಿದೆ ನೋಡಿ. ಭಾರತಕ್ಕೆ ಒಂದು ಸ್ವಯಂ ಆಡಳಿತ ಸರ್ಕಾರವನ್ನು ಆಧುನಿಕ ಷರತ್ತುಗಳ ಅಡಿಯಲ್ಲಿ ಪ್ರಾಚೀನ ಭಾರತ ಜೀವನವನ್ನು ಪೂರೈಸುವಂತಿರಬೇಕು ಹಾಗೂ ಅಂತಿಮವಾಗಿ ವೇದಾಂತ ಆದರ್ಶಕ್ಕನುಗುಣವಾಗಿರಬೇಕೆಂದು ಪ್ರತಿಪಾದಿಸಿದ ರಾಷ್ಟ್ರೀಯವಾದಿಗಳು ಯಾರು ಅಂತ ಕೇಳಿದೆ. ಸೊ ಈ ರೀತಿ ಪ್ರತಿಪಾದಿಸಿದ ರಾಷ್ಟ್ರೀಯವಾದಿಗಳು ಇವರು ಯಾರು? ಅರಬಿಂದೋ ಘೋಷ್. ಸೊ ಅರವಿಂದ ಘೋಷ್ ಅವ್ರ ಬಗ್ಗೆ ಸಾಕಷ್ಟು ಬೇರೆ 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 ಥರ ಎಲ್ಲ ಕ್ವಶನ್ಸ್ಗಳನ್ನ ಕೇಳ್ತಾನೆ. VD Savarkar ಬಗ್ಗೆನೂ ಕೇಳ್ತಾನೆ, ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಕೇಳ್ತಾನೆ, ಹಾಗೆ ಬೇರೆ ಬೇರೆ ನಾಯಕರುಗಳ ಬಗ್ಗೆನೂ ಕ್ವಶನ್ಸ್ಗಳು ಬರ್ತಾ ಇರ್ತವೆ. ಸೊ ಎಲ್ಲ ಕ್ವಶನ್ಸ್ಗಳನ್ನ ನೀವು ಒನ್ಸ್ ಅಗೇನ್ ಅದನ್ನು ಗ್ರಾಸ್ಪ್ ಮಾಡೋ ಒಂದು ಕೆಪಾಸಿಟಿ ನಿಮಗಿರಬೇಕು. ಸೊ ಇಲ್ಲೇನು ಕೇಳಿದ್ದೇನೆಂದರೆ, ಇವರು ಒಂದು ಭಾರತಕ್ಕೆ ಸ್ವಯಂ ಆಡಳಿತ ಸರ್ಕಾರವನ್ನು ಆಧುನಿಕ ಷರತ್ತುಗಳ ಅಡಿಯಲ್ಲಿ ಪ್ರಾಚೀನ ಭಾರತ ಜೀವನವನ್ನು ಪೂರೈಸುತ್ತಿರಬೇಕಂತ ಹೇಳ್ತಾರೆ. ಜೊತೆಗೆ ಅಂತಿಮವಾಗಿ ವೇದಾಂತ ಆದರ್ಶಕ್ಕೆ ಅನುಗುಣವಾಗಿರಬೇಕೆಂದು ಪ್ರತಿಪಾದಿಸ್ತಾರೆ. ಇವರೊಬ್ಬ ರಾಷ್ಟ್ರೀಯವಾದಿಗಳಾಗಿದ್ದರು. ಯಾರಿವರು? ಅರವಿಂದ ಘೋಷ್.
ಐದನೇ ಪ್ರಶ್ನೆ, ಯಾವುದೇ ಆಕಾರ ಅಥವಾ ರೂಪದಲ್ಲಿ ನಾವು ಸಹಕಾರವನ್ನು ಸೈತಾನಿಕ ಸರ್ಕಾರದಿಂದ ನೀಡುವುದು ಪಾಪ ಎಂದಾಗಬೇಕಿದು ಎಂದು ಗಾಂಧೀಜಿ ಘೋಷಿಸಿದ್ದು ಯಾವ ಘಟನೆ ನಂತರ? ಅಂದರೆ ಯಾವುದೇ ರೂಪದಲ್ಲಿ ನಾವು ಸಹಕಾರ ಕೊಡುವಂಥ ಒಂದು ಸರ್ಕಾರಕ್ಕೆ ಸೈತಾನ ರೂಪ ಸರ್ಕಾರ ಆಗಿದೆ. ಅದು ಕೊಡುವಂಥ ನಾವು ಸರ್ಕಾರ ಸಹಕಾರ ಕೊಡ್ತಾ ಇದೀವಲ್ಲ, ಆ ಸರ್ಕಾರ ಸೈತಾನಿಕ ಸರ್ಕಾರ ಆಗಿದೆ. ಸೊ ಅಂಥ ಸರ್ಕಾರಕ್ಕೆ ಸಹಕಾರ ನೀಡುವುದು ನಮ್ಮದು ಪಾಪ ಅಂತ ಹೇಳ್ತಾರೆ. ಯಾರು? ಗಾಂಧೀಜಿಯವರು. ಯಾವ ಟೈಮಲ್ಲಿ ಹೇಳ್ತಾರೆ ಇದನ್ನು, ಯಾವ ಘಟನೆ ಅಂತ ಹೇಳ್ತಾರೆ ಅಂದರೆ ಇದೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಪಂಜಾಬ್ನಲ್ಲಿ ನಡೆದಂಥ ಜಲಿಯನ್ ವಾಲಾಬಾಗ್ ದುರಂತ. ಆರನೇ ಪ್ರಶ್ನೆ ಸರಿಯಾದ ಕಾಲಾನುಕ್ರಮದ ಬಗ್ಗೆ ಇದೆ. ಸೊ ಸಾಕಷ್ಟು ಬಾರಿ ಇದು ಸಹ ಸಾಕಷ್ಟು ಬಾರಿ ಬಂದಿದೆ ನೋಡಿ. ಸೊ ಏನಪ್ಪ ಅಂದರೆ ಲಾಹೋರ್ ಕಾಂಗ್ರೆಸ್ ಅಧಿವೇಶನ 1929ರಲ್ಲಾಗುತ್ತೆ. ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಬೇರೆ ಬೇರೆ ಥರದ ಸಾಕಷ್ಟು ಬಾರಿ ಎಕ್ಸಾಮ್ ಕೇಳಿದ್ದಾನೆ. ಸಬರಮತಿ ಆಶ್ರಮದಿಂದ ದಂಡಿ ಸಮುದ್ರ ತೀರಕ್ಕೆ ನಡಿಗೆ 1930. ಗಾಂಧಿ ಇರ್ವಿನ್ ಒಪ್ಪಂದ 1931 ಮಾರ್ಚ್ 5. ಗಾಂಧೀಜಿ ಎರಡನೇ ದುಂಡ ಮೇಜಿನ ಪರಿಷತ್ತಿನಲ್ಲಿ ಭಾಗವಹಿಸಿದ್ದು 1931 ಸೆಪ್ಟೆಂಬರ್ 7. 29, 30, 31, 31, ಬಟ್ ಇದು 31 5, ಮಾರ್ಚ್ 5, ಇದು 31 ಸೆಪ್ಟೆಂಬರ್ 7. ಓಕೆ, ಏಳನೇ ಪ್ರಶ್ನೆ ಈ ಕ್ವಿಟ್ ಇಂಡಿಯಾ ಬಗ್ಗೆ ಇದೆ. ಸಾಕಷ್ಟು ಬಾರಿ ಕ್ವಿಟ್ ಇಂಡಿಯಾ ಬಗ್ಗೆ ಸಾಕಷ್ಟು ಬಾರಿ ಬೇರೆ ಬೇರೆ ಥರ ಎಕ್ಸಾಮಲ್ಲಿ ಬೇರೆ ಬೇರೆ ಥರ ಕೇಳಿದ್ದಾನೆ. ಕ್ರಿಸ್ತಶಕ 1942ರಲ್ಲಿ ಭಾರತ ಬಿಟ್ಟು ತೊಲಗಿ ಚಳವಳಿ ಪ್ರಾರಂಭವಾದಾಗ ಈ ಭಾರತದ ವೈಸ್ರಾಯ್ ಯಾರಾಗಿದ್ದರು ಅಂತ ಕೇಳಿದಾನೆ ಕ್ವಿಟ್ ಇಂಡಿಯಾ ಮೂವ್ಮೆಂಟಲ್ಲಿ. ಸೊ ಯಾರಾಗಿದ್ದಾರೆ? ಲಾರ್ಡ್ ಲಿನ್ ಲಿತ್ಗೋ. ಇವರು ಸಹ ಆ ಟೈಮಲ್ಲಿ ವೈಸ್ರಾಯ್ ಆಗಿದ್ದರು. ಮತ್ತು ಈ ಚಳವಳಿ ಕುರಿತು ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದೇನಂತೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಸಾಹತು ಅವಧಿಯಲ್ಲಿನ ಕೆಲವು ಸಾಮಾಜಿಕ ಸುಧಾರಕರು ಮತ್ತು ಅವರ ಸಂಸ್ಥೆಗಳನ್ನು ಇಲ್ಲಿ ನೀಡಲಾಗಿದೆ, ಅವುಗಳ ಸರಿಯಾದ ಹೊಂದಾಣಿಕೆ. ಕೆಲವರು ಸಾಮಾಜಿಕ ಸುಧಾರಕರು ಏನು ಮಾಡ್ತಾರೆ, ಕೆಲವು ಸಂಸ್ಥೆಗಳನ್ನು ತೆರೀತಾರೆ, ಓಪನ್ ಮಾಡ್ತಾರೆ, ಪ್ರಾರಂಭಿಸ್ತಾರೆ. ಸೊ ಅವ್ರು ಯಾರು ಅಂತೇಳಿ. ಸೊ ಗೋಪಾಲಕೃಷ್ಣ ಗೋಖಲೆ ಅವರು ಏನು ಮಾಡ್ತಾರೆ, ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ ಗೋಪಾಲಕೃಷ್ಣ ಗೋಖಲೆಯವರು. ಶಾರದಾ ಸದನವನ್ನು ಪಂಡಿತ್ ರಾಮಬಾಯಿಯವರು ಸ್ಥಾಪನೆ ಮಾಡ್ತಾರೆ. ಒಂಬತ್ತನೇ ಪ್ರಶ್ನೆ, ಯಾವ ಮೊಘಲ್ ದೊರೆಗಳು ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಅಲಂಗರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸಿ ಪರಿಚಯಿಸ್ತಾರೆ? ಸೊ ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಅಲಂಗೀರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸ್ಬಿಟ್ಟು ಪರಿಚಯ ಮಾಡ್ತಾರೆ. ಯಾವ ಮೊಘಲ್ ದೊರೆ ಅಂದರೆ ಇವರು ಯಾರಾಗಿದ್ದರು? ಇವರು ಯಾರು? ಔರಂಗಜೇಬ್. 10ನೇ ಪ್ರಶ್ನೆ, ದಾರ್ ಶಿಕಾರೋ ಇವರಿದಾರಲ್ಲ, ಪರ್ಷಿಯನ್ಗೆ ಉಪನಿಷತ್ತುಗಳನ್ನು ಭಾಷಾಂತರ ಮಾಡ್ತಾರೆ. ಯಾವ ಶೀರ್ಷಿಕೆ ಅಡಿಯಲ್ಲಿ ಅಂದರೆ ಸಿರ್ ಅಕ್ಬರ್. ಈ ಬುಕ್ ಇದೆ ನೋಡಿ, ಸಿರ್ ಅಕ್ಬರ್ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಉಪನಿಷತ್ತುಗಳನ್ನು ಏನು ಮಾಡ್ತಾರೆ, ಭಾಷಾಂತರ ಮಾಡ್ತಾರೆ. ಯಾವುದಕ್ಕೆ? ಪರ್ಷಿಯನ್ ಭಾಷೆ. 11ನೇ ಪ್ರಶ್ನೆ ಏನಿದೆ, ನಾಟ್ಯಶಾಸ್ತ್ರದ ಬಗ್ಗೆ. ನಾಟ್ಯಶಾಸ್ತ್ರವು ಅಭಿನಯ ಕಲೆಯ ಮೇಲಿರುವ ಒಂದು ಸಂಸ್ಕೃತ ಹಿಂದೂ ಕೃತಿ, ಜೊತೆಗೆ ಅಭಿನಯ ಕಲೆ ಮತ್ತು ವಿಷಯಗಳನ್ನು, ನಾಟಕ ರಚನೆ ಹಾಗೂ ಅಭಿನಯ ಕೌಶಲ, ಅಂಗಭಂಗ, ದೇಹ ಚಲನೆಗಳನ್ನು, ಪ್ರಸಾದನ ಅಂದರೆ ಮೇಕಪ್ ಹಾಗೂ ಉಡುಗೆಗಳ ಕುರಿತು ಇದೆ. ಇದರ ಕರ್ತೃ ಯಾರು ಅಂತ ಕೇಳಿದ್ರೆ ಇದರ ಕರ್ತೃ ನಾಟ್ಯಶಾಸ್ತ್ರ ಬರೆದವರು ಭರತ ಮುನಿ.
12ನೇ ಪ್ರಶ್ನೆ, ಸರಿಯಾದ ಹೊಂದಾಣಿಕೆಗಳು. ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತವನ್ನು ಮಂಡಿಸ್ತಾರೆ, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ನಿಂಬಾರ್ಕಾಚಾರ್ಯರು ದ್ವೈತ ದ್ವೈತ ಸಿದ್ಧಾಂತ, ವಲ್ಲಭಾಚಾರ್ಯರು ಶುದ್ಧ ಅದ್ವೈತ. ಓಕೆ, ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ ಎಲ್ಲ ಎಕ್ಸಾಮು. ಸೊ ಲೇಖಕರು ಹಾಗೂ ಸಂಬಂಧಿಸಿದ ಕೃತಿಗಳು: Vikram Seth, A Suitable Boy, Kiran Desai ಅವರು Inheritance of Loss, Aravind Adiga The White Tiger, Dante The Divine Comedy. 14ನೇ ಪ್ರಶ್ನೆ, ಹಿಂದೂ ದಾರ್ಶನಿಕತೆಗಳು ಹಾಗೂ ಅವುಗಳ ಸ್ಥಾಪಕರ ಹೆಸರು ಕೇಳಿದೆ. ಹಿಂದೂ ದಾರ್ಶನಿಕತೆ ನ್ಯಾಯ ಗೌತಮ, ಸಾಂಖ್ಯ ಕಪಿಲ, ಯೋಗ ಪತಂಜಲಿ. ಸೊ 15ನೇ ಪ್ರಶ್ನೆ, ದೆಹಲಿಯಿಂದ ದೇವಗಿರಿಗೆ ಅಂದರೆ ದೌಲತಾಬಾದ್ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದನ್ನು ಕುರಿತು ಒಬ್ಬ ಇತಿಹಾಸಕಾರ ಈ ಹೇಳಿಕೆ ನೀಡ್ತಾನೆ. ಅಂದರೆ ಪೂರ್ಣ ಅವನತಿ ಅಂದರೆ ಆ ನಗರದ ಕಟ್ಟಡಗಳಲ್ಲಿ ಒಂದು ಬೆಕ್ಕು ಅಥವಾ ನಾಯಿ ಉಳಿದಿಲ್ಲ. ಯಾರು ಅಂದರೆ ಯಾರು ಹೇಳ್ತಾರೆ ಇತಿಹಾಸ ತಜ್ಞ? ಬರಾನಿ, ಒಬ್ಬ ಪ್ರಸಿದ್ಧ ಇತಿಹಾಸ ತಜ್ಞ ಹಾಗೂ ಬರಹಗಾರ ಬರಾನಿ, ದೆಹಲಿ ಸುಲ್ತಾನರ ಕಾಲದಲ್ಲಿ ಬರ್ತಾನೆ. ನೆಕ್ಸ್ಟು, ಯಾವ ದೊರೆಗಳು ಪಾರಿವಾಳ ಹಾರಾಟದ ಆಟಕ್ಕೆ ಇಷ್ಕ್ ಬಾರಿಷ್ ಎಂಬ ಪದವನ್ನು ನೀಡಿದರು? ಸೊ ಯಾವ ದೊರೆಗಳು ಪಾರಿವಾಳ ಹಾರಾಟಕ್ಕೆ ಇಷ್ಕ್ ಬಾರಿಷ್ ಎಂಬ ಪದವನ್ನು ನೀಡಿದ್ರು ಅಂದರೆ ಸೊ ಅಕ್ಬರ್ ಅವರು ಈ ಒಂದು ಪಾರಿವಾಳ ಆಟಕ್ಕೆ ಇಷ್ಕ್ ಬಾರಿಷ್ ಎಂಬ ಪದವನ್ನು ನೀಡಿದರು. ಸೊ 17ನೇ ಪ್ರಶ್ನೆ, ಬಹುಮನಿ ರಾಜ್ಯ ಸ್ಥಾಪನೆಗೆ ಕಾರಣವಾದ ಅಂಶಗಳು ಯಾವ ಅಂತ ಕೇಳಿದಾನೆ. ಸೊ ಒಂದು, ಮೊಹಮ್ಮದ್ ಬಿನ್ ತುಘಲಕ್ ವಿರುದ್ಧ ಹೆಚ್ಚಿದ ಅತೃಪ್ತಿಯಿಂದ ವ್ಯಾಪಕವಾಗಿ ಹರಡಿದ ದಂಗೆಗಳ ಉಪಯೋಗಗಳನ್ನು ಪಡೆದುಕೊಂಡು ಬಹುಮನಿ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಸೊ ವಂಶಗಳಿಗೆ ಸಂಬಂಧಪಟ್ಟಂಗೆ ರಾಜಧಾನಿಗಳು ಅಂತ ಕೇಳಿದರೆ ಬಹುಮನಿ ಸುಲ್ತಾನರ ವಂಶಗಳು ಸಂಬಂಧಪಟ್ಟ ರಾಜಧಾನಿಗಳು ವಿಜಯನಗರ ಎಂಪೈರ್. ಸೊ ಆದಿಲ್ ಶಾಹಿಗಳ ರಾಜಧಾನಿ ಬಿಜಾಪುರ ಆಗಿತ್ತು, ಕುತುಬ್ ಶಾಹಿಗಳದ್ದು ಗೋಲ್ಕೊಂಡ ಆಗಿತ್ತು, ನಿಜಾಮ್ ಶಾಹಿಗಳದ್ದು ಅಹಮದ್ನಗರ ಆಗಿತ್ತು, ಹಾಗೆಯೇ ಬರೀದ್ ಶಾಹಿಗಳದ್ದು ಬೀದರ್ ಆಗಿತ್ತು. ಇವರೆಲ್ಲ ಬಹುಮನಿ ಸುಲ್ತಾನರು. ಇಷ್ಟು 18 ಪ್ರಶ್ನೆಗಳನ್ನು FDA 2018ರ ಸಾಮಾನ್ಯ ಅಧ್ಯಯನ ಪತ್ರಿಕೆಯಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಕೇಳಿದ್ದೆ. ಖಂಡಿತ ಎಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವೆಲ್ಲ ಒಂದು ಇಂಪಾರ್ಟೆಂಟ್ ಸರಣಿನೇ ಎಕ್ಸಾಮಿಗೆ ತುಂಬ ಯೂಸ್ಫುಲ್ ಪ್ರಶ್ನೆಗಳು. ಹಿಸ್ಟ್ರಿ ಸಾಕಷ್ಟು ಬಾರಿ ರಿಪೀಟೆಡ್ ಪ್ರಶ್ನೆಗಳನ್ನ ಹಿಸ್ಟ್ರಿಲಿ ಕೇಳ್ತಾನೆ, ಬಟ್ ಒಂದಕ್ಕೊಂದು ಇಂಟರ್ಲಿಂಕ್ ಇರುತ್ತೆ. ಸೊ ಆ ಕಾನ್ಸೆಪ್ಟ್ ಮೇಲೆ ವೀಡಿಯೋಗಳನ್ನ ಮಾಡ್ತೀನಿ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತೀನಿ. ಒಂದ್ಸರಿ all of you welcome, sorry all of you thank you.